ನಮ್ಮ ಅನ್ನ ಕಸಿಯುತ್ತಿರುವ ನಾರ್ತಿಗಳೇ ಗಂಟು ಮೂಟೆ ಕಟ್ಟಿ ಮಂಜೇಗೌಡ. ಕರ್ನಾಟಕ, ಕನ್ನಡ, ಕನ್ನಡಿಗರ ಬಗ್ಗೆ ಸದಾ ಕಾಳಜಿ ವಹಿಸುವ ಕರ್ನಾಟಕ ರಕ್ಷಣಾ ವೇದಿಕೆಯು ದೊಡ್ಡ ಸಮರ ಸಾರಿದೆ. ಇಲ್ಲಿಯ ತನಕ ಬೆಂಗಳೂರಲ್ಲಿ ಮಾತ್ರವೇ ಹೊರ ರಾಜ್ಯದವರ ಹಾವಳಿ ಹೆಚ್ಚಾಗಿತ್ತು. ಆದರೆ ಇದೀಗ ಬೆಂಗಳೂರು ಮಾತ್ರವಲ್ಲದೆ ಹೋಬಳಿ ಮಟ್ಟದಲ್ಲೂ ಉತ್ತರ ಭಾರತೀಯರ ದಬ್ಬಾಳಿಕೆ ಮಿತಿಮೀರಿದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ನೆಲಮಂಗಲ ತಾಲೂಕು ಅಧ್ಯಕ್ಷರು ಆದ ಮಂಜೇಗೌಡ ಆಕ್ರೋಶ ಹೊರಹಾಕಿದ್ರು. ನಗರದ ಪ್ರವಾಸಿ ಮಂದಿರದಲ್ಲಿ ಕರವೇ ನೆಲಮಂಗಲ ತಾಲೂಕು ಘಟಕ ಕರೆದಿದ್ದ ಮಹಾಸಂಘರ್ಷ ಯಾತ್ರೆ ಪೂರ್ವಭಾವಿ ಸಭೆಯಲ್ಲಿ ಭಾಗಿಯಾಗಿ ಮಾತನಾಡಿದರು. ಇದರ ವಿರುದ್ಧ ಫೆಬ್ರವರಿ 1ರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಮಹಾಸಂಘರ್ಷ ಯಾತ್ರೆಗೆ ಕರೆ ಕೊಟ್ಟಿದೆ. ಬೇರೆ ರಾಜ್ಯಗಳ ಜನ ಪ್ರತಿನಿಧಿವು ಕರ್ನಾಟಕಕ್ಕೆ ಬಂದು ಜನ ತುಂಬಿಕೊಳ್ತಾ ಇದ್ದು, ಇದರಿಂದ ಕನ್ನಡಿಗರಿಗೆ ಸ್ವಂತ ನೆಲದಲ್ಲೇ ನೆಲೆ ಇಲ್ಲದಂತಾಗ್ತಾ ಇದೆ. ನಮ್ಮ ನೆಲದಲ್ಲಿಯೇ ನಮಗೆ ನೆಲೆ ಇಲ್ಲವಾದ್ರೆ ಮತ್ತೆಲ್ಲಿಗೆ ಹೋಗಿ ಬದುಕು ಕಟ್ಟಿಕೊಳ್ಳೋಣ? ನಾವು ಸಹಿಸಿದ್ದು ಸಾಕು. ಈ ದೌರ್ಜನ್ಯದ ವಿರುದ್ಧ ಸಿಡಿದೇಳುವ ಸಮಯ ಬಂದಾಗಿದೆ. ಕನ್ನಡಿಗರೇ ಎದ್ದೇಳಿ. ಉತ್ತರ ಭಾರತದಿಂದ ಬೆಂಗಳೂರಿಗೆ ಬಂದು ನೆಲೆಸಿರುವವರು ಈಗ ನಗರಗಳಿಂದ ಹೋಬಳಿ ಮಟ್ಟಕ್ಕೆ ನುಗ್ಗಿ ನಮ್ಮ ಅನ್ನ ಕಸಿದುಕೊಳ್ತಿದ್ದಾರೆ ಎಂದು ಮಂಜೇಗೌಡ ದೂರಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಆದ ಪುರುಷೋತ್ತಮ್ ಗೌಡ ಮಾತನಾಡಿ, ನಮ್ಮ ಕರ್ನಾಟಕದ ಬ್ಯಾಂಕ್ಗಳಿಗೆ ನುಗ್ಗಿ ನಮ್ಮ ಮೇಲೆಯೇ ಹಿಂದಿ ಹೇರುತ್ತಿರುವ ನಾರ್ತಿಗಳೇ, ರಾಜ್ಯ ಬಿಟ್ಟು ತೊಲಗಿ. ಇದಕ್ಕಾಗಿ ರಾಜ್ಯದಾದ್ಯಂತ ಕರವೇ ಮಹಾಸಂಘರ್ಷ ಯಾತ್ರೆಗೆ ಕರೆ ಕೊಟ್ಟಿದೆ. ನಮ್ಮ ನೆಲದ ಮಕ್ಕಳ ಉಜ್ವಲ ಭವಿಷ್ಯದ ಸಲುವಾಗಿ ಕರವೇ ರಾಜ್ಯದ ಪ್ರತಿಯೊಂದು ಜಿಲ್ಲೆಗೂ ಈ ಮಹಾ ಸಂಘರ್ಷ ಯಾತ್ರೆ ತೆಗೆದುಕೊಂಡು ಹೋಗುವ ಕೆಲಸ ಮಾಡುತ್ತೆ. ಉತ್ತರ ಭಾರತೀಯರ ಸೊಕ್ಕು ಮುರಿಯಲು ಕರವೇ ಸೇನಾನಿಗಳ ತಂಡ ಸನ್ನದ್ಧವಾಗ್ತಾ ಇದೆ. ನಮ್ಮ ಸಹನೆಯ ಕಟ್ಟೆ ಒಡೆಯುವ ಮೊದಲು ಬದಲಾಗಿ, ಇಲ್ಲವೇ ಪರಿಣಾಮವನ್ನ ಎದುರಿಸಲು ಸಿದ್ಧರಾಗಿ ಎಂದು ಹೇಳಿದರು. ಕನ್ನಡಿಗರ ಅನ್ನ ಕಸಿಯುತ್ತಿರುವ ಉತ್ತರ ಭಾರತೀಯರ ಗ್ರಹಚಾರ ಬಿಡಿಸಲು ಕನ್ನಡಿಗರು ಸಿದ್ಧವಾಗಿದ್ದಾರೆ. ಫೆಬ್ರವರಿ 1ರಂದು ಎಲ್ಲಾ ಕನ್ನಡಿಗರು ಜೊತೆಯಾಗಿ ಎಂದು ಹೇಳಿದ್ದಾರೆ. ರಾಜ್ಯಕ್ಕೆ ವಲಸೆ ಬಂದಂತಹ ಜನ ಮೊದಲಿಗೆ ವ್ಯಾಪಾರ ಬೆಳೆಸಿಕೊಂಡ್ರು. ಬಳಿಕ ಜಿಲ್ಲೆ, ತಾಲೂಕು ಮಟ್ಟ ತಲುಪಿ ಇದೀಗ ಹೋಬಳಿ ಮಟ್ಟದಲ್ಲೂ ತಮ್ಮ ಆಧಿಪತ್ಯ ಸಾಧಿಸ್ತಾ ಇದ್ದಾರೆ. ಕನ್ನಡಿಗರಿಗೆ ಸಿಗಬೇಕಾದ ಉದ್ಯಮ, ವ್ಯಾಪಾರವನ್ನ ಉತ್ತರ ಭಾರತೀಯರು ಕಸಿಯುತ್ತಿದ್ದಾರೆ. ಇದನ್ನ ನಾವು ಈಗಲೇ ಸರಿಪಡಿಸದಿದ್ರೆ ನಾಳೆ ನಮಗೆ ಎಲ್ಲಿಯೂ ಕೂಡ ನೆಲೆ ಸಿಗುವುದಿಲ್ಲ. ಕನ್ನಡಿಗರ ಬದುಕನ್ನ ಹೊರ ರಾಜ್ಯದಿಂದ ಬಂದವರು ಕಸಿಯುತ್ತಿದ್ದಾರೆ. ಕರ್ನಾಟಕದ ಉದ್ಯಮಗಳು, ಉದ್ಯೋಗಗಳು ಕನ್ನಡಿಗರ ಕೈ ತಪ್ಪುತ್ತಿವೆ ಎಂದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಗೌರವಾಧ್ಯಕ್ಷರು ಆದ ಜಯಣ್ಣ, ಮಲ್ಲಿಕಾರ್ಜುನ್, ಮಂಜುನಾಥ್, ರಮೇಶ್, ಲೋಕೇಶ್, ಮರಿಯಪ್ಪ ಉಪಸ್ಥಿತರಿದ್ದರು.
ಅನಾವರಣ ಮಾಡಿದಂತ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಕನ್ನಡಿಗರ ಹೋರಾಟಗಳ ಮೇಲೆ ಇರ್ತಕ್ಕಂತ ಕೇಸುಗಳನ್ನ ಹಿಂಪಡಿತೀವಿ ಅಂತ ಹೇಳಿದ್ರು. ಅದು ಹಾಗೆ ಉಳಿಯೋದು ಬೇಡ. ನೀವೇನು ಮಾತು ಕೊಟ್ಟಿದ್ರು ಆ ಮಾತು ಉಳಿಸ್ಕೊಂಡು ನಮ್ಮ ಕನ್ನಡಿಗರ ಪರ ನಿಲ್ಲುವಂತದ್ದಾಗ್ಬೇಕು. ಬರೀ ಮಾತ ಉಳಿಬಾರ್ದು, ಅದು ಒಂದು ದಾಖಲೆ ಉಳಿಬೇಕು. ಎಷ್ಟು ಜನ ಪ್ರಕರಣಗಳು ದಾಖಲಾಗಿದ್ದಾವೆ, ಆ ದಾಖಲೆಗಳು ನೀವ್ ಯಾವತ್ತು ಆ ಘೋಷಣೆ ಮಾಡಿದ್ರು ಮತ್ತೆ ಯಾವತ್ತು ನೀವು ಕನ್ನಡಿಗರ ಹೋರಾಟದ ಮೇಲೆ ಇರ್ತಕ್ಕಂಥ ಪ್ರಕರಣಗಳು ಮುಕ್ತಾಯಗೊಳಿಸ್ತೀವೋ ಅನ್ನೋದೊಂದು ನಿಮ್ಮ ಅಧಿವೇಶನದಲ್ಲಾಗ್ಲಿ ನಿಮ್ಮ ಸಚಿವ ಸಂಪುಟದಲ್ಲಾಗ್ಲಿ ಒಂದು ತೀರ್ಮಾನ ತಗೊಂಡು ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ನಾರಾಯಣಗೌಡರಿಗೆ ಈ ಆದೇಶ ಪತ್ರವನ್ನು ತಲುಪಿಸುವಂತ ಕೆಲಸ ಮಾನ್ಯ ಸಿದ್ದರಾಮಣ್ಣವರು ಮತ್ತು ಡಿ.ಕೆ. ಶಿವಕುಮಾರ್ ಅಣ್ಣವರು ಮಾಡ್ಬೇಕಂತೇಳಿ ಈ ಮೂಲಕ ನಮ್ಮ ಪತ್ರಿಕೆ ಮುಖಾಂತರ ಹೇಳುತ್ತಾ ನಾವು ಇಷ್ಟಪಡ್ತಿದ್ದೀವಿ. ಧನ್ಯವಾದಗಳು ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ಟಿ.ಎ. ನಾರಾಯಣಗೌಡರಿಗೆ ವಂದಿಸುತ್ತಾ ಮತ್ತೊಮ್ಮೆ ನಾವು ಈ ಮಾತು ಮುಗಿಸ್ತಾ ಇದ್ದೇವೆ. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ಪುರುಷೋತ್ತಮ ಗೌಡರು.
ಸೆಟ್ ಮಾಡಲಾ ಸರ್? ನಮಸ್ತೆ. ನಾವು ಮಂಜೇಗೌಡರು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ನೆಲಮಂಗಲ ತಾಲೂಕು ಅಧ್ಯಕ್ಷರು. ಇವತ್ತು ತಮ್ಮನ್ನೆಲ್ಲ ಇಲ್ಲಿ ಕರೆದಿರೋ ಉದ್ದೇಶ ಒಂದೇ. ಇವತ್ತು ಏನು ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ರಾಜ್ಯಾಧ್ಯಕ್ಷರು ಟಿ.ಎ. ನಾರಾಯಣಗೌಡರು ಏನು ಒಂದು ಸಂಘರ್ಷ ಯಾತ್ರೆ ಅಂತ ಫೆಬ್ರವರಿ 1ನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ಏನು ಒಂದು ಸಭೆ ಮಾಡ್ತಾ ಇದ್ದಾರೆ ಹೋರಾಟನ, ಆ ಹೋರಾಟದ ರೂಪುರೇಷೆಗೆ ನಾವು ಮುಂಚಿತವಾಗಿ ಅಂದರೆ ಅಡ್ವಾನ್ಸ್ ಆಗಿ ತಯಾರಿ ಮಾಡ್ಕೊಳ್ಳೋಕ್ಕೆ ಈ ಒಂದು ನಿಮ್ಮನ್ನೆಲ್ಲ ಕರೆದು ಮಾತಾಡ್ತಾ ಇರೋದು. ಹಾಗಾಗಿ ಉದ್ದೇಶ ಒಂದೇ, ಮಹಾ ಸಂಘರ್ಷ ಯಾತ್ರೆ ಅಂತ ಇದು. ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ನಾರಾಯಣಗೌಡರ ನೇತೃತ್ವದಲ್ಲಿ ನಮ್ಮ ಗೌಡರ ಸಹಕಾರದೊಂದಿಗೆ ಇವತ್ತು ಈ ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಿಂದ ನಾವು ಸಾವಿರಾರು ಜನ ಇಲ್ಲಿಂದ ಹೊರಡಬೇಕು ಅಂತ ಹೇಳಿ ಒಂದು ಪ್ಲಾನ್ ಮಾಡ್ಕೊಂಡು ಇವತ್ತು ನಿಮ್ಮನ್ನೆಲ್ಲ ಇಲ್ಲಿ ಕರೆದಿರೋ ಉದ್ದೇಶ. ಹಾಗಾಗಿ ಏನಾಗಿದೆ ಅಂದರೆ, ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗ ಕನ್ನಡಿಗನಾಗಿ ಉಳ್ಕೋತಾ ಇಲ್ಲ. ಪರಭಾಷಿಗರು ಬಂದು ಇವತ್ತು ಕರ್ನಾಟಕದಲ್ಲಿ ನೆಲೆ ಊರ್ಲಾಗಿ ವಲಸಿಗರ ರಾಜ್ಯ ಆಗ್ಬಿಟ್ಟೈತೆ. ಒಬ್ಬರು ಮಾತಾಡ್ತಾರೆ, ಒಬ್ಬ ವಲಸಿಗ, ಒಬ್ಬ ನಾರ್ತ್ ಇಂಡಿಯನ್, ಉತ್ತರ ಭಾರತೀಯರು ಮಾತಾಡ್ತಾರೆ, ನಮ್ಮಿಂದ ಇವತ್ತು ಬೆಂಗಳೂರು ಉಳ್ಕೊಂಡೈತೆ, ಕನ್ನಡಿಗರು ಒಂದು 30% ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಅವ್ರನ್ನ ಈ ರಾಜ್ಯ ಬಿಟ್ಟು ಹೋಗ್ಬೇಕು, ಇಲ್ಲ ಕನ್ನಡ ಕಲಿಬೇಕು. ಕನ್ನಡ ಕಲಿತು ನಮ್ಮ ಜೊತೆ ಅಣ್ಣ ತಂದಿರ್ತಾರ, ನಮ್ಮ ಬಂಧುಗಳಾಗಿ ಕನ್ನಡಿಗನಾಗಿ ಉಳ್ಕೋಬೇಕು ಅಂದರೆ ಅವರು ಕರ್ನಾಟಕದಲ್ಲಿ ವಾಸ ಮಾಡಬೇಕು. ಇಲ್ವಾ ಅವರ ರಾಜ್ಯಕ್ಕೆ ಅವರು ಗಂಟು ಮುಟ್ಟೆ ಕಟ್ಕೊಂಡು ಹೋಗ್ತಾ ಇರಬೇಕು. ಅವರು ಕನ್ನಡ ಆಗಿರ್ಬೋದು, ಒಂದು ಉತ್ಪನ್ನ ಮಾರಾಟ ವ್ಯಾಪಾರಿಗಳಾಗಿರ್ಬೋದು, ಇದನ್ನೆಲ್ಲ ಮಾಡ್ತಾ ಇರೋರು ಇವತ್ತು ಗುಜರಾತ್ನಲ್ಲಿದ್ದಾರೆ, ರಾಜಸ್ಥಾನಿಗಳಿದ್ದಾರೆ, ಈ ಏನೋ ಪಕ್ಕದೂರ್ನವರು ಅಂತಾರಲ್ಲ, ಆ ಮಟ್ಟಕ್ಕೆ ಆಗೋಗ್ಬಿಟ್ಟಿದ್ದೀವಿ ನಾವು ಕರ್ನಾಟಕದಲ್ಲಿ ಕನ್ನಡಿಗರು. ಹಾಗಾಗಿ ನಮ್ಮ ರಾಜ್ಯಾಧ್ಯಕ್ಷರು ಆದೇಶದ ಮೇರೆಗೆ ಇವತ್ತು ಒಂದು ಏನು ನಾವಿಲ್ಲಿ ಮಾಡ್ತಾ ಇದ್ದೀವಿ. ಇವತ್ತವರು ರಾಜ್ಯ ಮಟ್ಟಕ್ಕೆ ಬಂದರು, ಜಿಲ್ಲಾ ಮಟ್ಟಕ್ಕೆ ಬಂದರು, ತಾಲೂಕು ಮಟ್ಟಕ್ಕೆ ಬಂದರು, ಇವತ್ತು ಹೋಬಳಿ ಮಟ್ಟದಲ್ಲಿ ಹಳ್ಳಿವರೆಗೂ ಕೂಡ ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲ ಹಳ್ಳಿವರೆಗೂ ಬಂದು ಹೋಬಳಿ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲೂ ಬಂದು ಅವರು ವ್ಯಾಪಾರ ಮಾಡೋದೇ ಆದರೆ ಕನ್ನಡಿಗರು ಎಲ್ಲಿ ಹೋಗ್ಬೇಕು? ಈ ನೆಲದ ಮಕ್ಕಳು ಎಲ್ಲಿ ಹೋಗ್ಬೇಕು? ಕನ್ನಡ ಭಾಷೆ ಮಾತಾಡ್ತಕ್ಕಂಥ ಕನ್ನಡಿಗರು ಯಾರು ಇಲ್ವಾ ಇಲ್ಲಿ? ಎಲ್ಲ ಇದ್ದಾರೆ. ಇನ್ನು ಮುಂದೆ ಇವತ್ತಿಂದ ಕನ್ನಡಿಗರು, ಈ ನಾಡಿನ ಮಕ್ಕಳು, ರೈತರ ಮಕ್ಕಳು, ಕನ್ನಡೇತರು ಯಾರಿದ್ದಾರೋ ಪ್ರತಿಯೊಬ್ಬರು ಇವತ್ತಿಂದ ಎಚ್ಚೆತ್ಕೊಂಡ್ರೆ ನೀವು ಕನ್ನಡಿಗರಾಗಿ ಉಳ್ಕೋತೀರ ಕರ್ನಾಟಕದಲ್ಲಿ. ಇಲ್ಲ ಅಂದ್ರೆ ಪರಕೀಯರ ಅಡಿಯಾಳಾಗಿ ಬದುಕಬೇಕಾಗತ್ತೆ, ಬಾಳ್ಬೇಕಾಗತ್ತೆ. ಇವತ್ತು ನೋಡಿ, ಎಲ್ಲ ಈ ಸರೌಂಡಿಂಗಲ್ಲಿ ಕರ್ನಾಟಕದಲ್ಲಿ ಜಮೀನುಗಳನ್ನ ತಗೊಂಡಿರೋ
ಎಲ್ಲ ನನ್ನ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಬೆಳಗಿನ ನಮಸ್ಕಾರಗಳು ಹೇಳುತ್ತಾ, ಈ ದಿನ ಏನು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ ಅಂತಂದರೆ, ಸಮರಸಿಂಹ ಅಣ್ಣ ಟಿ.ಎ. ನಾರಾಯಣಗೌಡರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂತಂದರೆ, ಫೆಬ್ರವರಿ 1ನೇ ತಾರೀಕು ಮಹಾಸಂಘರ್ಷ ಯಾತ್ರೆ ಅಂತ ಹೇಳ್ಬಿಟ್ಟು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಒಂದು ಹೋರಾಟವನ್ನು, ಐತಿಹಾಸಿಕ ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಕಾರಣ ಇಷ್ಟೇ, ವಲಸೆಕೋರರಿಂದ ನಮ್ಮ ಕನ್ನಡಿಗರಿಗೆ ಆಗ್ತಕ್ಕಂಥ ಅನ್ಯಾಯ ಈ ಕೂಡಲೇ ಕಡಿವಾಣ ಆಗಬೇಕು. ಯಾವ ರೀತಿ ಅಂತಂದ್ರೆ, ಆ ವಲಸೆಕೋರರು ಬಂದಂಥವ್ರು ಅವತ್ತು ಬೀಡ ಅಂಗಡಿ ಇಟ್ಕೊಂಡಂಥವ್ರು ಇವತ್ತು ಬಂಗಾರದ ಅಂಗಡಿವರೆಗೂ ಹೊರಟಿದ್ದಾರೆ. ಅಂಥವ್ರನ್ನ ಕಡಿವಾಣ ಹಾಕ್ಬೇಕು. ಕರ್ನಾಟಕದಲ್ಲಿ ಅಣ್ಣ ಟಿ.ಎ. ನಾರಾಯಣಗೌಡರು ಗೊತ್ತು ಏನಂತಂದ್ರೆ, ಇಡೀ ರಾಜ್ಯಕ್ಕೆ ಏನಾದರೂ ಒಂದು ಸಂದೇಶ ಕೊಟ್ಟರೆ ಎಲ್ರಿಗೂ ನಮ್ಮ ಕನ್ನಡಿಗರಿಗೆ ಮನ ಮುಟ್ಟೋ ತರ ಇರಬೇಕು. ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮವಾಗಿ ಉಳಿಬೇಕು. ಇವತ್ತು ಮಾರ್ವಾಡಿಗಳು ಮಾಡ್ತಕ್ಕಂಥ ಒಂದು ಒಳಸಂಚು ಏನಂತಂದ್ರೆ, ಇಲ್ಲಿ ಬಹುಪಾಲು ಕನ್ನಡಿಗರಿರ್ತಕ್ಕಂಥ ಜಾಗದಲ್ಲಿ ಅವರು ಬಂದು ಅಲ್ಪಸಂಖ್ಯಾತರಾಗಿ ಬಂದು ಇವತ್ತು ಬಹುಸಂಖ್ಯಾತರ ತರ ಮೆರಿತಾವ್ರಂದ್ರೆ ಅವರು ದರ್ಪ ದೌರ್ಜನ್ಯ ಎಷ್ಟು ಅಂತಂದ್ರೆ ತೀರಕ್ಕಾಗ್ತಾ ಇಲ್ಲ. ಯಾವ ರೀತಿ ಅಂತಂದ್ರೆ, ನಮ್ಮ ಕನ್ನಡಿಗರು ಕರ್ನಾಟಕದಲ್ಲಿ ನಾಲ್ಕು ಅಂಗಡಿ ಇಟ್ಕೊಂಡ್ರು ಅಂತ ಜಾಗದಲ್ಲಿ ಅವರು ಅಣ್ಣ ಅಪ್ಪ ಅಂತೇಳಿ ಒಂದು ಅಂಗಡಿ ಇಡ್ತಾರೆ. ಅಲ್ಲಿಂದ ಅವ್ರದ್ದು ಶುರುವಾಗುತ್ತೆ ಅವ್ರ ವರ್ತನೆಗಳು ಚೇಂಜ್ ಆಗೋದಕ್ಕೆ. ಅಲ್ಲಿ ಯಾವ ರೀತಿ ಚೇಂಜ್ ಮಾಡ್ತಾರೆ ಅಂತಂದ್ರೆ, ನಮ್ಮ ಕನ್ನಡಿಗರು ಏನಾದ್ರು ವ್ಯಾಪಾರ 1 ರೂಪಾಯಿ ಇರೋದನ್ನ ಅವ್ರು 50 ಪೈಸೆ ಕೊಡ್ತಾರೆ. ಅವ್ರು ಯಾವ ರೀತಿ 50 ಪೈಸೆ ಕೊಡ್ತಾರೆ ಅಂತಂದ್ರೆ, ಮೊದಲನೇದಾಗಿ ಅವ್ರದೇ ಆದಂತ ಒಂದು ಏನು ಮಾರ್ವಾಡಿಸು, ಸಿಂಧಿಗಳು, ಗುಜರಾತಿಗಳು ಇದಾರಲ್ಲ, ಅವ್ರದ್ದೆಲ್ಲ ಒಂದೊಂದು ರೀತಿ ಒಂದು ಕಮಿಟಿ ಇದೆ, ಒಂದು ಯೂನಿಯನ್ ಇದೆ. ಆ ಯೂನಿಯನ್ ಮುಖಾಂತರ ಒಂದಷ್ಟು ಸಾಲ ಕೊಡುವಂಥದ್ದು ಇದರಲ್ಲಿ ನಡೀತಾ ಇದೆ. ಅಲ್ಲಿ ಏನ್ ಮಾಡ್ತಾರೆ ಅಂತಂದ್ರೆ, 1 ರೂಪಾಯಿ ಬೆಲೆ ಬಾಳ ಅಂತಂದ್ರೆ 50 ಪೈಸೆ ಕೊಡ್ತಾರೆ. ನಮ್ಮವ್ರಿಗೆ ಏನಾಗುತ್ತೆ ಅಂದ್ರೆ, ನಮ್ಮವರೇನೆ, ನಮ್ಮ ಕನ್ನಡಿಗರು ಈಗಲೇ ಎಚ್ಚೆತ್ಕೊಬೇಕು. ಯಾವ ರೀತಿ ಎಚ್ಚೆತ್ಕೊಬೇಕಂತಂದ್ರೆ, ಇವ್ರು ಕೊಡ್ತಾ ಇದೆಯೋ ನಕಲಿ ಇದೆಯೋ ಅಸಲು ಇದೆಯೋ ಅಂತ ಮನವರಿಕೆ ಮಾಡ್ಕೊಬೇಕು. ನಮ್ದು ಏನೇ ಆದ್ರೂನು ಅಸಲಿ ಆಗಿದ್ರು ಅವ್ರು ನಕಲಿ ತಗೊಂಬಂದಿರೋದು ನಕಲಿ, ನಮ್ಮ ಅಸಲಿಗಿಂತಾನು ನಕಲಿನೇ ರಾರಾಜಿಸ್ಬೇಕು, ಬಿಂಬಿಸ್ಬೇಕು ಅನ್ನೋ ತರ ಅವ್ರು ಬಿಂಬಿಸ್ತಾರೆ. 1 ರೂಪಾಯಿ ಇರೋಂತ ನಮ್ಮ ಐಟಮ್ ನೋಡೋದಕ್ಕೂ ಅವ್ರದೇ ಇರೋಂತ ವಸ್ತುಗಳು ನೋಡೋದಕ್ಕೂ ಅವ್ರದ್ದು ವಿಜೃಂಭಣೆಯಿಂದ ಕಾಣಿಸ್ತೈತೆ. ಹಾಗಾಗಿ ನಮ್ಮ ಕನ್ನಡಿಗರಿಗೆ ಅವ್ರ ಹತ್ರನೇ ವ್ಯಾಪಾರ ಮಾಡ್ತಾರೆ. ದಯಮಾಡಿ ನಮ್ಮ ಕನ್ನಡಿಗರು ಅವ್ರ ಹತ್ರ ವ್ಯಾಪಾರ ಮಾಡೋದು ನಿಲ್ಲಿಸ್ಬೇಕು. ನೋಡಿ ಮಾರ್ವಾಡಿ ಸಿಂಧುಗಳೇ, ನೀವು ಈ ಕೂಡಲೇ ಇದನ್ನೆಲ್ಲ ನಿಲ್ಲಿಸ್ಬೇಕು. ನಮ್ಮದು ಏನಾದ್ರೂ ಅಂಗಡಿ ಇರೋ ಅಂತ ಜಾಗದಲ್ಲಿ ನೀವು ಅಂಗಡಿ ಇಡೋ ಅಂತದ್ದು ಬಿಡಬೇಕು. ನಮ್ಮ ಕರ್ನಾಟಕದಲ್ಲಿ ಬಂದು ನೀವು ದರ್ಪ ದೌರ್ಜನ್ಯ ಮಾಡೋದು ಬಿಡಬೇಕು. ಆಗ್ಲೇ ನಿಮಗೆ ಉಳಿಗಾಲ. ಇದು ಏನಾದ್ರೂ ನೀವು ಇದೇ ರೀತಿ ಮುಂದುವರೆದ್ರೆ ಏನು ಫೆಬ್ರವರಿ 1ನೇ ತಾರೀಕು ಅಣ್ಣ ಟಿ.ಎ. ನಾರಾಯಣಗೌಡರು ಮಹಾ ಸಂಘರ್ಷ ಯಾತ್ರೆ ಅನ್ನೋದೊಂದು ಹಮ್ಮಿಕೊಂಡಿದ್ದಾರೆ.
ಒಂದ್ ಕಡೆ ಆದ್ರೆ ಎಲ್ಲ ಬ್ಯಾಂಕ್ನಲ್ಲೂ ಕನ್ನಡಿಗರೇ ಇರ್ಬೇಕು. ಇಲ್ಲೇನಾಗಿದೆ, ಎಲ್ಲ ವಲಸಿಗರು ಉತ್ತರ ಭಾರತೀಯರು ದುರಹಂಕಾರದಿಂದ ಇಲ್ಲಿ ನಡ್ಕೋತಾ ಇದ್ದಾರೆ ಕರ್ನಾಟಕದಲ್ಲಿ. ಈ ದುರಹಂಕಾರ ಕನ್ನಡಿಗರ ಹತ್ರ ನಡೆಯಲ್ಲ. ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಜೊತೆ ನಡೆಯೋದಿಲ್ಲ ಅದು. ಯಾಕಪ್ಪ ನಿಮ್ ದುರಹಂಕಾರ ಏನಾದ್ರು ಬಾರ್ಡರಿಂದ ಆಚೆ ಇಕ್ಕೋಬೇಕು. ಕನ್ನಡದಲ್ಲಿ, ಕರ್ನಾಟಕದಲ್ಲಿ ನಿಮ್ಮ ದುರಹಂಕಾರ ವರ್ತನೆ ನಿಮ್ಮ ನಿಮ್ಮ ರಾಜ್ಯದಲ್ಲಿ ಇಟ್ಕೋಬೇಕು, ಉತ್ತರ ಭಾರತದಲ್ಲಿ ಇಟ್ಕೋಬೇಕು, ರಾಜಸ್ಥಾನದಲ್ಲಿ ಇಟ್ಕೋಬೇಕು, ಗುಜರಾತಲ್ಲಿ ಇಟ್ಕೋಬೇಕು. ಈ ಮಾರ್ವಾಡಿ ಸಿಂಧಿಗಳು ಇವರೆಲ್ಲ ಏನಿದ್ದಾರೆ, ಇವರೆಲ್ಲ ಬಂದ್ಬಿಟ್ಟು ಇಲ್ಲಿ ಆಟಾಟೋಪ ಮಾಡ್ತಾ ಇದ್ದಾರೆ, ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಈ ದಬ್ಬಾಳಿಕೆ ಇವತ್ತಿಂದ ಕಟ್ಟಿಟ್ಬೇಕು ಅವರು. ಇದು ದಬ್ಬಾಳಿಕೆನೆ ಮಾಡಿದ್ರೆ ಇವತ್ತಿಂದ ಅವರು ಗಂಟು ಮೂಟೆ ಕಟ್ಕೊಂಡು ಬಾರ್ಡ್ರಿಂದ ಆಚೆ ಹೋಗ್ಬೇಕು. ಬಾರ್ಡ್ರಿಂದ ಆಚೆ ಹೋಗ್ಲಿಲ್ಲ ಅಂದ್ರೆ ಗಂಟು ಮೂಟೆ ಕಳಿಸಿ ಬಾರ್ಡ್ರಿಂದ ಆಚೆ ಕಳ್ಸೋ ಕೆಲಸನ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡುತ್ತೆ. ಇದನ್ನ ನಾರಾಯಣಗೌಡರು ಮಾಡ್ತಾರೆ. ಕನ್ನಡ ಪರ ಸಂಘಟನೆಯವರು ಈ ವಿಚಾರ ಹೋರಾಟದಲ್ಲಿ ಪ್ರತಿಯೊಬ್ಬರು ಕನ್ನಡಿಗರು ಬಂದು ಭಾಗಿಯಾಗಬೇಕು. ಯಾವುದೇ ಒಬ್ಬ ಕನ್ನಡಿಗರು ಕರ್ನಾಟಕದಲ್ಲಿ ನಿಂತವ್ರೆ ಅಂದ್ರೆ ಪ್ರತಿಯೊಬ್ಬರು ಕನ್ನಡಿಗರಾಗಿ ಕನ್ನಡ, ಕನ್ನಡಿಗ, ಕರ್ನಾಟಕ, ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆ ಕೈ ಜೋಡಿಸಿದ್ರೆ ಇವತ್ತು ಸರ್ಕಾರನೂ ಮಾತು ಕೇಳುತ್ತೆ, ಕೇಂದ್ರ ಸರ್ಕಾರನೂ ಮಾತು ಕೇಳುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಇಲ್ಲಿ ಕೈ ಜೋಡಿಸಿದ್ರೆ ನಾವು ಇಲ್ಲಿ ನಾವಾಗಿ ಉಳ್ಕೋಬಹುದು. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಏನು ಒಂದು ಸಂಘರ್ಷ ಯಾತ್ರೆ ಮಾಡಿ ಕನ್ನಡಿಗ ಕನ್ನಡಿಗನಾಗೆ ಉಳ್ಕೋಬೇಕು. ಏನು ಹೊರ ರಾಜ್ಯದವರು ಬಂದು ಇವತ್ತು ಉತ್ತರ ಭಾರತದಲ್ಲಿ ಇಲ್ಲಿ ಪೌರುಷ ತೋರಿಸ್ತಾ ಇದ್ದಾರೆ, 30% ಇದ್ದಾರ ಅಂತ. 30% ಅಲ್ಲ ಸ್ವಾಮಿ, 100ಕ್ಕೆ 100% ಕನ್ನಡಿಗರು ಇದ್ದಾರೆ. ಇವತ್ತಿಂದ ಎಚ್ಚೆತ್ಕೊತಾ ಇದ್ದಾರೆ ಎಲ್ಲರೂ. ಈ ಒಂದು ಉದ್ಯೋಗ, ಉತ್ಪನ್ನ, ಒಂದು ಪ್ರಾಡಕ್ಟ್ ಯಾವುದೇ ಇರ್ಬೋದು, ಎಲ್ಲರ ಮೇಲೂ ಕನ್ನಡ ಇರಬೇಕು ಅಂತೇಳಿ ಇವತ್ತಿಂದ ಫೆಬ್ರವರಿ 1ನೇ ತಾರೀಕಿಂದ ಏನು ಹೋರಾಟ ಮಾಡ್ತಾ ಇದೀವಿ, ಅದು ಆರಂಭ, ಅಂತ್ಯ ಅಲ್ಲ. ಅಂತ್ಯ ಯಾವತ್ತಾಗುತ್ತೋ ಗೊತ್ತಿಲ್ಲ. ಈ ವಿಚಾರವಾಗಿ ಅವತ್ತು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ನಮ್ಮ ರಾಜ್ಯಾಧ್ಯಕ್ಷರು ಅವತ್ತು ತೀರ್ಮಾನ ತಗೋತಾರೆ. ಏನ್ ಮಾಡಬೇಕು, ಯಾವ ತರ ಮಾಡಬೇಕು, ಹೊರ ರಾಜ್ಯದವ್ರನ್ನ ಇಲ್ಲಿ ಇಟ್ಕೋಬೇಕಾ, ಇಲ್ಲ ಗಂಟು ಮೂಟೆ ಕಳಿಸಿ ಟ್ರೈನು ಬಸ್ ಹತ್ತಿಸ್ಬೇಕಾ, ಈ ವಿಚಾರವಾಗಿ ರಾಜ್ಯಾಧ್ಯಕ್ಷರು 1ನೇ ತಾರೀಕು ಶನಿವಾರ, ಫೆಬ್ರವರಿ 1ನೇ ತಾರೀಕು ಈ ವಿಚಾರವಾಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡ್ತಾರೆ. ಹಾಗಾಗಿ ನಮ್ಮ ಈ ಒಂದು ಏನು ಫೆಬ್ರವರಿ 1ನೇ ತಾರೀಕು ಈ ಸಂಘರ್ಷ ಯಾತ್ರೆ ಏನು ನಡೀತಾ ಇದೆ, ಇದಕ್ಕೆ ನಾವು ನಮ್ಮ ಗ್ರಾಮಾಂತರ ಜಿಲ್ಲೆ ನಮ್ಮ ಜಿಲ್ಲಾಧ್ಯಕ್ಷರು ಪುರುಷೋತ್ತಮ್ ಗೌಡರ ನೇತೃತ್ವದಲ್ಲಿ ನಾವು ಇಲ್ಲಿಂದ 1,000 ಜನ ಹೋಗ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ ಫ್ರೀಡಮ್ ಪಾರ್ಕಿಗೆ. ಹಾಗಾಗಿ ಎಲ್ಲ ಕನ್ನಡಿಗರು ನಮ್ಮ ಜೊತೆ ಇರ್ರಿ, ನಮ್ಮ ಜೊತೆ ಕೈ ಜೋಡಿಸಿ ಅಂತ ಅವ್ರಿಗೆಲ್ಲರಿಗೂ ಮನವಿ ಮಾಡ್ಕೊತಾ ಇದ್ದೀವಿ.
ಸಂದರ್ಭದಲ್ಲಿ ಅಣ್ಣ ಕುಗ್ಗಿದ್ರು ಅಂತ ಅನ್ಕೊಂಡ್ರು ಯಾರು ಸಹ ಯಾರೋ ಆಚೆ ಕಡೆ ಹೇಳ್ಕೊಂಬೋದು, ಜನ ಹೇಳ್ಕೊಂಬೋದು, ಕುಗ್ಬೋದು ಅಂತ ಹೇಳ್ಬಿಟ್ಟು ಅಣ್ಣ ಟಿ ಎ ನಾರಾಯಣಗೌಡರು ಜೈಲಲ್ಲೇ ಇದ್ಕೊಂಡು ಡಿಸೆಂಬರ್ 27 ಅಂತ ಹೇಳ್ಬಿಟ್ಟು ಒಂದು ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ನಮ್ಮ ಮಾಧ್ಯಮದಲ್ಲಿ ಯಾವತ್ತಾದ್ರೂ ಹೋಗಿ ಅಣ್ಣ ಆಫೀಸಲ್ಲಿ ತಗೊಂಬೋದು. ಆ ಪುಸ್ತಕದಲ್ಲಿ ಅಣ್ಣ 26 ವಸಂತಗಳ ಕಾಲ ನಡೆದು ಬಂದಂತ ಹಾದಿ, ಕರ್ನಾಟಕ ರಕ್ಷಣಾ ವೇದಿಕೆ ಸಿಕ್ಕಂತ ಜಯ, ಆಮೇಲೆ ಅವ್ರ ಮೇಲೆ ಇರ್ತಕ್ಕಂಥ ನೂರಾರು ಕೇಸುಗಳು, ಎಷ್ಟು ನೋವು ತಿಂದಿದ್ದಾರೆ, ಎಷ್ಟು ಶ್ರಮ ಪಟ್ಟಿದ್ದಾರೆ. 26 ವರ್ಷಗಳ ಕಾಲ ಎಲ್ಲಾ ಹೋರಾಟಗಳಲ್ಲೂ ಜಯಗಳಿಸಬೇಕಾದ್ರೆ ಅದೊಂದು ಐತಿಹಾಸಿಕ ಸಾಧನೆ ಅಂತೇಳಿ ಹೇಳ್ಬೋದು. ಅಣ್ಣ ಟಿ ಎ ನಾರಾಯಣಗೌಡರು ಏನಾದರೂ ಹೋರಾಟಗಳಿದ್ರೆ ಮುಂದಿನ ದಿನಗಳಲ್ಲಿ ಪಠ್ಯಪುಸ್ತಕಗಳಲ್ಲಿ ಅದನ್ನ ಹೋರಾಟಗಳನ್ನ ಸೇರಿಸ್ಬೇಕಂತೇಳಿ ಈ ಮೂಲಕನೂ ಕೇಳ್ಕೊಂತೀವಿ. ಹಾಗೇನೆ ಅವತ್ತು ನಮ್ಮ ರಾಜ್ಯ ಸರ್ಕಾರ 60 ಭಾಗ ಕನ್ನಡವನ್ನು ಹಾಕ್ಲೇಬೇಕಂತ ಹೇಳ್ಬಿಟ್ಟು ಕಡ್ಡಾಯವಾಗಿ ಒಂದು ಘೋಷಣೆ ಮಾಡಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು ಹೇಳ್ತೀವಿ. ಈಗ ಏನು ಪ್ರಕರಣಗಳು ಇದಾವೆ ಅದನ್ನು ಸಹ ನಾವು ವಾಪಸ್ ಪಡಿತೀವಿ ಅಂತ ಹೇಳ್ಬಿಟ್ಟು ವಿಧಾನಸೌಧದ ಮುಂದೆ ಹೇಳಿದ್ದಾರೆ. ಅದು ವಿಧಾನಸೌಧದ ಮುಂದೆ ಹೇಳಿದ ಮೇಲೆ ದೈವವಾಕ್ಯ ಅಂತಾನೆ ಹೇಳ್ಬೋದು. ಅದು ಯಾವುದೇ ಕಾರಣಕ್ಕೂ ವಿಫಲ ಆಗೋದಕ್ಕೆ ಬಿಡಬೇಡಿ ಮಾನ್ಯ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅಣ್ಣವರೇ. ಅದನ್ನ ಸಫಲ ಆಗಿ ನಮ್ಮ ಏನು ರಕ್ಷಣಾ ವೇದಿಕೆ ಇರ್ಬೋದು, ಎಲ್ಲ ಕನ್ನಡ ಪರ ಸಂಘಟನೆಗಳು ಇರ್ಬೋದು, ಎಲ್ಲರೂ ಹೋರಾಟ ಮಾಡಿರುವಂತ ಪ್ರಕರಣಗಳು ವಾಪಸ್ ಪಡೆದು ಕನ್ನಡ ಹೆಮ್ಮೆಗೆ ಪಾತ್ರ ಆಗ್ಬೇಕಂತೇಳಿ ಈ ಮೂಲಕ ಕೇಳುತ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಬಿಎನ್ಆರ್ ಪಬ್ಲಿಕ್ ಸ್ಕೂಲ್ 2025-26ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗಿದ್ದು, ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದ ಶಾಲೆ ಇದಾಗಿದೆ. ಅತ್ಯಾಧುನಿಕ ಕಂಪ್ಯೂಟರ್ ಲ್ಯಾಬ್, ವಿಜ್ಞಾನ ಲ್ಯಾಬ್, ನೂತನ ಮಾದರಿಯ ಗ್ರಂಥಾಲಯ ಹಾಗೂ ಕ್ರೀಡಾ ಲ್ಯಾಬ್ ಇವೆಲ್ಲವುಗಳನ್ನು ಕೂಡ ಒಳಗೊಂಡಿದ್ದು, ಮಕ್ಕಳನ್ನ ಕರೆದುಕೊಂಡು ಬರಲು ವಾಹನ ವ್ಯವಸ್ಥೆ ಕೂಡ ಲಭ್ಯವಿದೆ. 2023-24ನೇ ಸಾಲಿನ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯ ಮಟ್ಟದ ಪ್ರಥಮ ಸ್ಥಾನ ಪಡೆದ ಶಾಲೆ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ಅನಾಥ ಮಕ್ಕಳಿಗೆ ಸಹಾಯ ಮಾಡುವ ಅತ್ಯುನ್ನತ ಕಾರ್ಯಕ್ರಮವನ್ನ ಜಾರಿಗೊಳಿಸಲಾಗಿದೆ. ಮಕ್ಕಳ ಸರ್ವತೋಮುಖ ಅಭಿವೃದ್ಧಿ, ಪಾಠದ ಜೊತೆಗೆ ನೃತ್ಯ, ಸಂಗೀತ, ಕರಾಟೆ, ಟ್ಯಾಂಗ್ ಹ್ಯಾಂಡೋ, ಚದುರಂಗ, ರೋಬೋಟಿಕ್ನಂತಹ ವಿಶೇಷ ತರಗತಿಗಳನ್ನ ಬಿಎನ್ಆರ್ ಶಾಲೆಯಲ್ಲಿ ಕೈಗೊಳ್ಳಲಾಗ್ತಾ ಇದೆ. ನಮ್ಮ ಬಿಎನ್ಆರ್ ಶಾಲೆ ಎಜುಕೇಶನ್ ಟುಡೇ ನಡೆಸಿದ ಸಮೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಪ್ರಗತಿ ಮತ್ತು ಮಾರ್ಗದರ್ಶನಕ್ಕಾಗಿ ವರ್ಗ ರಾಜ್ಯ ಮಂಡಳಿಯ ನಿಯಮಾವಳಿಗಳ ಶ್ರೇಯಾಂಕದ ಅಡಿಯಲ್ಲಿ ಭಾರತದಲ್ಲಿ ನಂಬರ್ 1 ಸ್ಥಾನ ಪಡೆದಿದೆ.
ರಾಜ್ಯ ಮಟ್ಟದ ಅತ್ಯುನ್ನತ ಪ್ರಶಸ್ತಿಯಾದ ಎಫ್ಎಪಿ ರಾಜ್ಯ ಪ್ರಶಸ್ತಿ 2024ರಲ್ಲಿ ಬಿಎನ್ಆರ್ ಶಾಲೆಗೆ ಅಕಾಡೆಮಿ ಸಾಧನೆ ಪ್ರಶಸ್ತಿ ಸಂದಿರುವುದು ಹರ್ಷದಾಯಕ ವಿಚಾರವಾಗಿದೆ. ಹಾಗೂ ಶಾಲೆಯ ಪ್ರಾಂಶುಪಾಲರು ಆದ ಭೂಷಣ್ ಎನ್ ಅವರಿಗೆ ನವೀನ ಆಡಳಿತ ಮಾದರಿಯಲ್ಲಿ ಅತ್ಯುತ್ತಮ ಪ್ರಾಂಶುಪಾಲ ಪ್ರಶಸ್ತಿ ಸಂದಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ನೂತನ ಪ್ರವೇಶಾತಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ನೀಡೋದ್ರ ಮೂಲಕ ಉತ್ತೇಜನ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ BNR Public School, Babanna Layout, Mallasandra, T Dasarahalli. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9900498215 ಹಾಗೂ 9845451196.